ಹಾಯ್ ಫ್ರೆಂಡ್ಸ್, ರಾತ್ರಿ ಏನಾದರೂ ಅನ್ನ ಉಳಿದಿತ್ತಾ ಚಿಂತೆ ಮಾಡಬೇಡಿ. ನಾವು ತೋರಿಸೋ ಅಂಥ ಈ ಒಂದು ಸುಲಭವಾದ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಏನು ಜಾಸ್ತಿ ಆದಂತಹ ಒಂದು ಕೆಲಸ ಹಿಡಿಯೋದಿಲ್ಲ, ತುಂಬ ಸುಲಭವಾಗಿದೆ. ನೋಡಿ, ಅನ್ನವನ್ನು ಚೆನ್ನಾಗಿ ಮೊದಲು ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಅನ್ನದ ಅಗಳು ಏನಾದರೂ ಸಾಫ್ಟ್ ಇತ್ತು ಅಂತ ಹೇಳಿದ್ರೆ ಕೈಯಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತದು. ಅಕಸ್ಮಾತ್ ಅಗಳು ಏನಾದರೂ ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು ಅಂತ ಹೇಳಿದ್ರೆ ಒಂದು ಸುತ್ತು ಮಿಕ್ಸಿ ಕೂಡ ಹಾಕೊಬೋದು. ನಾವು ಅನ್ನ ಸಾಫ್ಟ್ ಇರೋದ್ರಿಂದ ಕೈಯಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಿದ್ದೀವಿ. ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಅದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಕೂಡ ಹಾಕ್ತಾಯಿದ್ದೀವಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂತ ಹೇಳಿದರೆ ಮನೇಲಿ ಹೇಗೂ ಖಾರದ ಪುಡಿ ಇರುತ್ತಲ್ವ, ಖಾರದ ಪುಡಿಯನ್ನು ಹಾಕಿ ಕೂಡ ಇದನ್ನು ಮಾಡ್ಕೊಬೋದು. ಈ ಚಿಲ್ಲಿ ಫ್ಲೇಕ್ಸ್ ನಾವು ಕೂಡ ಮಿಕ್ಸರಲ್ಲಿ ಮಾಡ್ಕೊಂಡಿರೋದು. ಚಿಲ್ಲಿ ಫ್ಲೇಕ್ಸು, ಉಪ್ಪು ಹಾಗೂ ಅನ್ನವನ್ನು ಚೆನ್ನಾಗಿ ಮತ್ತೆ ನಾವು ನಾದ್ಕೋಬೇಕು. ಈ ಥರ ಅನ್ನದ ಒಂದು ಅಗಳು ಕೂಡ ಇಲ್ಲದೆ ಇರೋ ಹಾಗೆ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಎಲ್ಲರ ಮನೆಗೂ ಸಾಮಾನ್ಯವಾಗಿ ಚಕ್ಲಿ ಒಳ್ಳು ಅಥವಾ ಸೆಂಡಿಗೆ ಒತ್ತುವಂಥ ಒಂದು ಮೇಕರ್ ಇದ್ದೇ ಇರುತ್ತಲ್ವ, ಈ ಥರ ಪ್ರಿಪೇರ್ ಮಾಡ್ಕೊಂಡ ತಕ್ಷಣ ಆ ಚಕ್ಲಿ ಮೇಕರಲ್ಲಿ ನೀವು ರೆಡಿ ಮಾಡ್ಕೊಂಡಿರುವಂಥ ಅನ್ನವನ್ನು ಹಾಕಿ ಚಕ್ಲಿಗಳ ರೀತಿಯಲ್ಲಿ ಅಥವಾ ಲೈನ್ಸ್ ಲೈನ್ಸ್ ರೀತಿಯಲ್ಲಿ ಕೂಡ ನಾವು ಬಿಸಿಲಲ್ಲಿ ಒಂದು ಬಟ್ಟೆನೋ ಅಥವಾ ಒಂದು ಕವರ್ ಮೇಲಾದರೂ ಒತ್ಬೋದು. ಇದು ಸ್ವಲ್ಪನೇ ಇರೋದ್ರಿಂದ ನಾವೊಂದು ಕವರ್ ಮೇಲೆ ಚಕ್ಲಿ ಥರ ರೌಂಡ್ ರೌಂಡಲ್ಲಿ ಒತ್ತುತ್ತಾ ಇದ್ದೀವಿ. ಇಲ್ಲ ನೀವು ಲೈನ್ಸ್ ಥರ ಕೂಡ ಬೇಕಾದರೆ ಮಾಡ್ಕೊಬೋದು. ಇದು 1 ಇಲ್ಲ 2 ದಿನದಲ್ಲಿ ತುಂಬ ಬಿಸಿಲಿತ್ತು ಅಂತ ಹೇಳಿದರೆ ಒಂದೆರಡು ದಿನದಲ್ಲಿ ಚೆನ್ನಾಗಿ ಒಣ್ಕೊಳ್ಳುತ್ತೆ. ಬೇಗ ಆಗುವಂತಹ ಒಂದು ರೆಸಿಪಿ ಕೂಡ ಇದು. ಇದನ್ನು ಒಂದು 15 ದಿವಸ ಕೂಡ ಇಟ್ಕೊಂಡು ತಿನ್ಬೋದು ಸ್ಟೋರ್ ಮಾಡಿ. ಈ ಥರ ಆಗಿತ್ತು, ಇಷ್ಟ ಆಗಿದ್ವು ನಮ್ಮದು ಸಂಡಿಗೆ. ನಂತರ ಅದು ಒಣಗಿದ ಮೇಲೆ ಈ ಥರ ಆಗುತ್ತೆ. ಬಾಯಲ್ಲಿ ಕೂಡ ತುಂಬಾ ಟೇಸ್ಟ್ ಆಗಿತ್ತು ಮತ್ತು ಕೈಯಲ್ಲೂ ಕೂಡ ಚೆನ್ನಾಗಿ ಪುಡಿ ಆಗ್ತಾ ಇತ್ತದು. ನೋಡಿ, ಈ ಥರ ಒಣಗಿದ ಮೇಲೆ ಸಂಡಿಗೆಗಳು ರೆಡಿಯಾದವು. ಇದನ್ನು ಸಂಜೆ ಸ್ನ್ಯಾಕ್ಸ್ ರೂಪದಲ್ಲಿ ಅಥವಾ ಅನ್ನದ ಜೊತೆ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ಬೋದು. ಈ ಥರ ರಾತ್ರಿ ಏನಾದರೂ ಅನ್ನ ಉಳಿದಿದ್ದರೆ ಇನ್ನು ಇದೊಂದು ಸಂಡಿಗೆಯನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತಿನ್ನಲಿಕ್ಕೂ ಬಾಯಲ್ಲೂ ಕೂಡ ತುಂಬ ಟೇಸ್ಟ್ ಆಗಿತ್ತು. ನೀವು ಒಂದು ಸಲ ಈ ಒಂದು ವಿಡಿಯೋನ ನೋಡಿ ಅನ್ನದ ಸಂಡಿಗೆಯನ್ನು ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.